ನಮಸ್ಕಾರ ಸ್ನೇಹಿತರೆ, N R car my hobby YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಹೊಸಪೇಟೆ ಟನಲ್ ಮೂಲಕ ನಾನು ಬೆಳಗಾವಿಗೆ ಹೋಗ್ತಾ ಇದ್ದೇನೆ. ಇದು ನೋಡಿ ಫ್ರೆಂಡ್ಸ್, ಹೊಸಪೇಟೆ ಡ್ಯಾಮ್ನ ಬ್ಯಾಕ್ ವಾಟರ್ ಇದು. ಅಲ್ಲಿಂದ ನಾನು ಹೊಸಪೇಟೆ ಟನಲಿಂದ ಬೆಳಗಾವಿಗೆ ಹೋಗ್ತಾ ಇದ್ದೇನೆ. ಇದು ಚಿತ್ರದುರ್ಗ ರೋಡ್, ಹಿಂದೆ ಚಿತ್ರದುರ್ಗ ಬರುತ್ತೆ, ಮುಂದೆ ಹೊಸಪೇಟೆ ಹುಬ್ಬಳ್ಳಿ ಆ ರೋಡ್ ಇದು. ನೋಡಿ ಫ್ರೆಂಡ್ಸ್, ಈಗ ಹೊಸಪೇಟೆ ಟನಲ್ ಬರುತ್ತೆ. ಮುಂದೆ ಕಾಣ್ತಾ ಇದೆ ಅಲ್ವಾ, ಅದೇ ಹೊಸಪೇಟೆ ಟನಲ್. ನೋಡಿ ಫ್ರೆಂಡ್ಸ್, ಎಲ್ಲ ಡೀಟೇಲ್ ಆಗಿ ತೋರಿಸುತ್ತೇನೆ. ನೋಡಿ, ಹೋಗ್ತಾ ಇದೆ ನನ್ನ ಕಾರು. ನಮ್ಮ ಕರ್ನಾಟಕದಲ್ಲಿ ಮೂರೇ ಟನಲ್ ಇರೋದು ಅನಿಸುತ್ತೆ. ಯಾಕಂದರೆ ಒಂದು ಟನಲ್ ಹೊಸಪೇಟೆ ಟನಲ್, ಇನ್ನೊಂದು ಇನ್ನೂ ಎರಡು ಕಾರವಾರದಲ್ಲಿ ಇದೆ. ಇದು ನಾವು ಹೊನ್ನಾವರದಿಂದ ಕಾರವಾರಕ್ಕೆ ಹೋಗ್ತೀವಲ್ಲ, ಅಲ್ಲಿದೆ ಅದು. ನಾ ಏನೂ ನೋಡಿಲ್ಲ, ಯೂಟ್ಯೂಬ್ನಲ್ಲೇ ನೋಡಿದ್ದೆ. ಹೋಗಬೇಕಿತ್ತು, ಹೋಗ್ಲಿಕ್ಕೆ ಆಗಿಲ್ಲ. ನೋಡೋಣ, ಈಗ ಹೋಗ್ತೇನೆ ಈಗ ಯಾವುದಾದ್ರು. ನೋಡಿ, ಈಗ ಟನಲ್ ಮುಗೀತು, ಈಗ ಬರೋದು ಹೊಸಪೇಟೆ. ಇದು ಹುಬ್ಳಿ ರೋಡ್ ಇದು. ನೋಡಿ ಫ್ರೆಂಡ್ಸ್, ವಿಂಗ್ಸ್ ಎಷ್ಟು ಚೆನ್ನಾಗಿದೆ. ಹೊಸಪೇಟೆಯಲ್ಲಿ ವಿಂಗ್ಸ್ ಮೂರು ಕಡೆ ನೋಡಿದ್ದೆ ನಾನು. ಒಂದು ಆಲ್ಮಟ್ಟಿ ಹೋಗುವ ಬಿಜಾಪುರ ರೋಡಲ್ಲಿ, ಬಿಜಾಪುರ ಅಂದರೆ ಅದು ಆಲ್ಮಟ್ಟಿ ಹೋಗುತ್ತೆ, ಆಮೇಲೆ ಬಿಜಾಪುರ ಹೋಗುತ್ತೆ. ಅಲ್ಲಿ ಎರಡು ವಿಂಗ್ಸ್ ನೋಡಿದ್ನೆ. ವಿಂಗ್ಸ್ ಸುಮಾರಿದ್ದು ವಿಂಗ್ಸ್, ಅದು ಜಾಗ, ಅದು ಮೂರು ಮೂರು ಜಾಗ ನೋಡಿದ್ನೆ. ಇದು ಒಂದು, ಅಲ್ಲಿ ಎರಡಿದೆ ನೋಡಿ. ಅಲ್ಲೇ ಕಾಣ್ತಾ ಇದ್ದೆಲ್ಲ ಯಾವುದು ಗೊತ್ತಿಲ್ಲ, ಟವರ್ ಅದು.
ಹೊಸಪೇಟೆ ಡ್ಯಾಮ್, ಹೊಸಪೇಟೆ ಅದು ಬ್ಯಾಕ್ ವಾಟರ್ನಲ್ಲಿ ನೀರೇ ಇಲ್ಲ. ಮತ್ತೆ ಈಗ ಮುಂದೆ ಬರೋದು ಬ್ರಿಡ್ಜ್ ಇದು. ಅಲ್ಲಿ ಒಂದು ತೊಟ್ಟು ಕೂಡ ನೀರೇ ಇಲ್ಲ, ಒಂದು ಗ್ಲಾಸ್ ಕೂಡ ಇಲ್ಲ. ನೋಡಿ, ಇದೆ ಅನ್ಸುತ್ತೆ ಬ್ರಿಡ್ಜ್. ನಂದು ಸಣ್ಣ ಕಾರ್ ಅಲ್ವಾ, ಏನೂ ಕಾಣೋದಿಲ್ಲ, ಸೈಡದು ಏನೂ ಕಾಣೋದಿಲ್ಲ. ನಾವು ಚಿಕ್ಕವರು, ಚಿಕ್ಕದ್ದು ಕಾರ್ ಇದೆ. ಇದು ನೋಡಿ ಹೊಸಪೇಟೆ ಡ್ಯಾಮ್ನ ವಾಟರ್ ಇದು. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಕೂಡ ನಮ್ಮ ಪಪ್ಪಾಜಿ ಬರ್ತಿದ್ರು, ಆದರೆ ಅವರು ಬೇರೆ ಕಡೆ ಹೋದರು, ನಾನು ಬೇರೆ ಕಡೆ ಹೋದೆ. ನೋಡಿ, ನಮ್ಮ ಪಪ್ಪರ ದುಡ್ಡೆಲ್ಲ ನಾವು ನಾವು ಊಟ ಮಾಡ್ತೀವಿ, ಊಟ ಮಾಡ್ತೀವಿ, ಎಂಜಾಯ್ ಮಾಡ್ತೀವಿ. ಆದರೆ ನಮ್ಮ ನಮ್ಮ ದುಡ್ಡಲ್ಲಿ ಊಟ ಮಾಡೋದು ಊಟ ಮಾಡೋದು ಭಾಳ ಕಷ್ಟ, ಎಂಜಾಯ್ ಮಾಡೋದು ಭಾಳ ಕಷ್ಟ. ಅದು ಅದೃಷ್ಟ ಬೇಕು. ಒಬ್ಬೊಬ್ಬರು ಅಂತಾರೆ, ನಾನು ನಮ್ಮ ನಮ್ಮ ಅಮ್ಮನಿಗೆ ಆರು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೆ, ಅರವತ್ತಾರು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೆ ಅದೆಲ್ಲ ಅಂತಾರೆ.
ತುಂಗಭದ್ರಾ ನದಿ ಅನ್ಸುತ್ತೆ, ಎಲ್ಲ ಬತ್ತೋಗಿದೆ.
ನಮಗೆ ಅದು ಅವಕಾಶನೇ ಸಿಕ್ಕಿಲ್ಲ. ಏನು ಮಾಡ್ತೀರ, ನಮ್ಮ ಜನಗಳೇ ಹಾಗೆ, ಬೆನ್ನು ತಟ್ಟೋರು ಕಡಿಮೆ ಜನ, ಕಾಲು ಕಾಲು ಎಳೆಯೋರು ತುಂಬ ಜನ ಇರ್ತಾರೆ. ಏನೂ ಮಾಡಲಿಕ್ಕೆ ಆಗೋದಿಲ್ಲ, ಅಂಥವ್ರು ಇದ್ದೇ ಇರ್ತಾರೆ. ನೋಡಿ, ಒಂದೊಂದು ಟ್ರಕ್ಕಿಗೆ ಎಲ್ಲ ಓವರ್ಟೇಕ್ ಮಾಡಿ ಮಾಡ್ತಾ ಇದ್ದೇನೆ. ಇದು ನಮ್ಮಪ್ಪರ ಅಮ್ಮರು ನೋಡಿದರೆ ನನಗೆ ಬೈತಾರೆ, ಯಾಕಂದರೆ ಅವ್ರದ್ದು ಟ್ರಕ್ ಅಲ್ವಾ, ಭಾಳ ಲೋಡ್ ಇರುತ್ತೆ, ಅದಕ್ಕೆ ನಿಧಾನವಾಗಿ ಹೋಗ್ತಾ ಇರ್ತಾರೆ. ನಂದು ಏನೂ ಲೋಡ್ ಇಲ್ಲ, ಒಂದು ಅರ್ಧ ಕೆ ಜಿ ಅಷ್ಟೇ ಲೋಡ್ ಇರೋದು. ನಾನು ನನ್ನ ಬ್ಯಾಗ ಮತ್ತು ಸಾಮಾನು, ಕಾರ್ದು ಸಾಮಾನು ಸಾಮಾನು ಕಾರ್ದು ಸಾಮಾನು ಇರ್ಬೋದು, ಏನಾದರೂ ಸಾಮಾನು ಇರ್ತವೆ.
ಅಷ್ಟೇ ಇರೋದು. ಅದಕ್ಕೆ ಖಾಲಿ ಗಾಡಿ ಅಂತೀವಲ್ಲ, ಖಾಲಿ ಗಾಡಿ ಓವರ್ಟೇಕ್ ಮಾಡಲಿಕ್ಕೆ ಈಸಿ ಆಗುತ್ತೆ. ನೋಡಿ, ಆ ಗಾಡಿದು ಲೋಡ್ ಇದೆ, ಆದರೆ ಕಾಣೋದಿಲ್ಲ. ಇದು ಹದಿನಾಲ್ಕು ವೀಲ್ ಹದಿನಾಲ್ಕು ವೀಲ್ದು ಟ್ರಕ್. ಇದು ಬರುವಾಗ ಆ ರೋಡಲ್ಲೇ ನಾನು ಬಂದಿದ್ನೆ, ಮುಂದೆ ಟ್ರಾಫಿಕ್ ಭಾಳ ಇತ್ತು. ಈ ಈಗ ಟ್ರಾಫಿಕ್ ಇದೆ, ಮೂವೇಬಲ್ ಟ್ರಾಫಿಕ್ ಇದೆ. ಅಲ್ಲಿ ಮುಂದೆ ಹೋದರೆ ನಿನ್ ಸ್ವಲ್ಪ ನಿಂತು ನಿಂತು ಹೋಗಬೇಕು, ಆ ಥರ ಟ್ರಾಫಿಕ್. ನೋಡಿ, ಈಗ ಟ್ರಾಫಿಕ್ನಲ್ಲಿ ಸಿಗೋಣ. ಈಗ ನೋಡಿ, ಈಗ ಟ್ರಾಫಿಕ್ ಸಿಕ್ತು, ಟ್ರಾಫಿಕ್ ಜಾಮ್. ಸ್ವಲ್ಪ ನಿಂತು ನಿಂತು ಹೋಗಬೇಕು. ಮುಂದೆ ರೋಡ್ ಮಾಡ್ತಾ ಇದ್ದಾರೆ, ಅದಕ್ಕೆ ಟ್ರಾಫಿಕ್, ಇಷ್ಟೊಂದು ಟ್ರಾಫಿಕ್ ಜಾಮ್. ನೋಡಿ ಗೆಳೆಯರೆ, ಅವನಿಗೆ ಟಾಟಾ ಬೋಲ್ಟ್ ಅನ್ನೋರಿಗೆ ಎಷ್ಟು ಅರ್ಜೆಂಟ್ ನೋಡಿ, ಜಗ್ ಜಗ್ನಲ್ಲೇ ಹೋಗ್ತಾ ಇದ್ದಾನೆ. ಅವ್ರದ್ದೇ ಕಾಲ ಈಗ. ನೋಡಿ ಫ್ರೆಂಡ್ಸ್, ಈಕೋದವರು ನನ್ನ ಲೈನಿಗೆ ಬರ್ತಾ ಇದ್ದ, ಆದರೆ ಪೇಷನ್ಸಿಂದ ಮತ್ತೆ ಹಿನ್ ಮತ್ತೆ ಆ ಸೈಡಿಗೆ ಹೋದ. ನೋಡಿ, ಅವನಿಗೆ ಎಷ್ಟು ಪೇಷನ್ಸ್ ಇದೆ, ಅವನಿಗಿಂತ ಟ್ರಕ್ನವರಿಗೆ ಭಾಳಷ್ಟು ಪೇಷನ್ಸ್ ಇದೆ. ಟ್ರಕ್ನವರಿಗೆ ಮತ್ತು ಬಸ್ನವರಿಗೆ ಭಾಳ ಪೇಷನ್ಸ್ ಇದೆ. ಆದರೆ ಈ ಕಾರ್ನವರಿಗೆ ಅಷ್ಟೇನು ಇಲ್ಲ. ಒಬ್ಬೊಬ್ಬರಿಗಿದೆ ಕಾರ್ನವರಿಗೆ, ಒಬ್ಬೊಬ್ಬರಿಗೆ ಇಲ್ಲ.
ನೋಡಿ ಗೆಳೆಯರೇ, ಈ ಥರ ಟ್ರಾಫಿಕ್ ಇದ್ದರೆ ನಮಗೂ ಸ್ವಲ್ಪ ಭಯವಾಗುತ್ತೆ. ಏಕೆಂದರೆ ನಾಲ್ಕು ಸೈಡಲ್ಲಿ ಟ್ರಕ್ ಇರುತ್ತಲ್ವ, ಅದಕ್ಕೆ ಅವರಿಗೆ ಈ ನನ್ನ ಸಣ್ಣ ಕಾರಲ್ವ, ನನ್ನ ಕಾರ ಅವರಿಗೆ ಏನೂ ಕಾಣೋದಿಲ್ಲ. ಅದಕ್ಕೆ ನನ್ನ ಕಾರಿಂದ ಭಾಳ ಬ್ಲೈಂಡ್ ಸ್ಪಾಟ್ ಆಗುತ್ತೆ ಅವರಿಗೆ. ಏನಾದರೂ ಟಚ್ ಮಾಡಿದರೆ ಅದಕ್ಕೆ ಭಯ ಆಗುತ್ತೆ. ನೀವು ಈ ಥರ ಟ್ರಾಫಿಕ್ ಇದ್ದರೆ ನಿಧಾನವಾಗಿ ಹೋಗಿ. ನೋಡಿ ಯಾವ ರೀತಿ ಹೋಗ್ತಾ ಇದ್ದಾರಂತ ನೋಡಿ. ಮುಂದೆ ವೈಡ್ ರೋಡ್ ಇದೆ ಅಂತ ಈ ಸೈಡಲ್ಲಿ ಅಲ್ಟ್ರಾ ಕಡೆನವರು ನನ್ನ ಮುಂದೆ ಬಂದರು. ಅವ್ರದ್ದು ಸ್ವಲ್ಪ ಲಾಂಗ್ ಚುಚ್ಚು ಗಾಡಿ. ರೋಡಲ್ಲಿ ನಾವು ರೋಡ್ ಶೇರ್ ಮಾಡೋದನ್ನು ಕಲಿಬೇಕು. ಮುಂದೆ ನೋಡಿ ಯಾವ ರೀತಿ ರೋಡು ಇದೆ ಅಂತ ನೋಡಿ. ಅವರಿಗೆ ಹೋಗ್ಲಿಕ್ಕಾಗುತ್ತಾ? ನಾವು ಸ್ವಲ್ಪ ವಿಚಾರ ಮಾಡಬೇಕಲ್ವಾ? ಅದಕ್ಕೆ ನಾನು ರೋಡ್ ಶೇರ್ ಮಾಡಿದ್ದೆ. ಯಾಕಂದರೆ ಅವ್ರದ್ದು ಟೈಮಿಂಗ್ಸು ಲೋಡು ಇರುತ್ತೆ ಅಲ್ವಾ. ಮತ್ತು ಅವ್ರದ್ದು ಭಾಳ ತಪ್ಪಿದೆ. ಯಾಕೆಂದರೆ ನೋಡಿ, ಅವ್ರದ್ದು ಒಂದು ಇಂಡಿಕೇಟ್ರ್ ಇಲ್ಲ, ಏನೂ ಇಲ್ಲ. ನಾವು ಸ್ವಲ್ಪ ಅರ್ಥ ಮಾಡಿಕೊಂಡು ಗಾಡಿ ಓಡಿಸಬೇಕು. ಮುಂದಿನ ಗಾಡಿದು ಬಿಹೇವಿಯರ್ ಏನಿದೆ ಅಂತ ಹಾಗೆ ನಮ್ಮ ಗಾಡಿಯಲ್ಲಿ ಆ್ಯಕ್ಟ್ ಮಾಡಬೇಕು. ಅದು ಡ್ರೈವಿಂಗ್. ನೋಡಿ ಗೆಳೆಯರೆ, ಟಾಟಾ ಬೋಲ್ಟ್ ಅನ್ನೋರು ಲೆಫ್ಟ್ ಲೈನಿಂದ ಬಂದ, ಮತ್ತು ಲೆಫ್ಟ್ ಲೈನಿಗೆ ಹೋದ. ನೋಡಿ ಎಷ್ಟು ಅರ್ಜೆಂಟ್ ಇದೆ ನೋಡಿ ಅವರಿಗೆ. ರೋಡ್ನಲ್ಲಿ ಭಾಳ ಅರ್ಜೆಂಟ್ ಮಾಡಬಾರ್ದು. ಯಾಕಂದರೆ ಭಾಳಷ್ಟು ಜನ ಒಬ್ಬೊಬ್ಬರೇ ಇರ್ತಾರಲ್ವ. ಈಗ ನೋಡಿ, ಹೆಂಡತಿ ಮಕ್ಕಳು ಎಲ್ಲರಿಗೂ ಬಿಟ್ಟು ಬರ್ತಾರೆ ರೋಡಿಗೆ, ದುಡಿಲಿಕ್ಕೆ ಅಂತ ಬರ್ತಾರೆ. ತಂದೆ ತಾಯಿ ಅವರಿಗೆಲ್ಲ ಬಿಟ್ಟು. ಆದರೆ ಈ ಭಾಳ ಅರ್ಜೆಂಟ್ ಮ ಜನರಿಗೆ.
ಜನರು ಸ್ವಲ್ಪ ತಿಳ್ಕೋಬೇಕಲ್ವಾ. ಇಲ್ಲಿಂದ ಲೆಫ್ಟಲ್ಲಿ ಹೋದರೆ ಹೊಸಪೇಟೆ ಸಿಟಿ ಸಿಗುತ್ತೆ. ನಾವು ಸಿಟಿಗೆ ಹೋಗಬೇಕಂತ ಅಂತಿಲ್ಲ, ಡೈರೆಕ್ಟ್ ಹೈವೇ ಟು ಹೈವೇ. ನೋಡಿ ಫ್ರೆಂಡ್ಸ್, ಈಗ ಬಂತು ಹೊಸಪೇಟೆ ಟೋಲ್ ಗೇಟ್ ಇದು. ಬರುವಾಗ ಮೇಲಿಂದ ಬಂದಿದ್ದೆ, ಈಗ ಕೆಳಗಿನಿಂದ. ಇಲ್ಲಿಂದ ಸ್ಟ್ರೇಟ್ ಹೋದರೆ ಹುಬ್ಬಳ್ಳಿ, ಹುಬ್ಬಳ್ಳಿನಿಂದ ರೈಟ್ ಹೋದರೆ ಬೆಳಗಾವಿ. ನೋಡಿ ಫ್ರೆಂಡ್ಸ್, ಹುಬ್ಬಳ್ಳಿ ರೋಡ್ ಎಷ್ಟು ಅಗಲವಾಗಿದೆ ಅಂತ ನೋಡಿ. ಹುಬ್ಬಳ್ಳಿ ಟು ಹೊಸಪೇಟೆ ರೋಡ್. ಮನೆಯಲ್ಲಿ ಎಲ್ಲರದ್ದು ಕಾರ್ ಇದ್ದರೆ ಅಗಲವಾಗಿ ಹೋಗ್ಬೋದು, ಅಷ್ಟು ದೊಡ್ಡದಾಗಿದೆ, ಅಷ್ಟು ಅಗಲವಾಗಿದೆ. ನೋಡಿ ಎಷ್ಟು ಅಗಲವಾಗಿದೆ ಅಂತ ನೋಡಿ. ಈಗ ಮುಂದೆ ಬರೋದು ಹುಬ್ಬಳ್ಳಿ. ಹುಬ್ಬಳ್ಳಿ ಇನ್ನೂ ಎರಡು ಅವರ್ ಇದೆ. ಈ ವಿಡಿಯೋದಲ್ಲಿ ಇಷ್ಟೇ, ಮತ್ತು ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ಚೆನ್ನಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಗೆಳೆಯರೇ.